ಮೂವಿ ಹೆಸರು Saiyaara. ವಾಣಿಯವರು ರಿಜಿಸ್ಟರ್ ಆಫೀಸ್ ನಲ್ಲಿ ಮಹೇಶ್ ಜೊತೆ ಮದುವೆ ಆಗ್ಲಿಕ್ಕೆ ಅಂತ ಸನ್ನದ್ಧರಾಗಿ ಮಹೇಶ್ಗೋಸ್ಕರ ವೇಟ್ ಮಾಡ್ಕೊಂಡು ಕೂತಿದ್ದಾರೆ. ಮದುವೆ ಆಗಕ್ ಅವನೇ ಇಲ್ಲ ಅನ್ನೋ ತರ ಮದುಮಗ ಆಬ್ಸೆಂಟು. ಯಾಕಪ್ಪ ಅಟೆಂಡೆನ್ಸ್ ಇಲ್ಲ ಅಂತ ವಾಣಿ ಕೇಳಿದ್ರೆ ಮದುಮಗ ಫೋನ್ ನಲ್ಲಿ ಹೇಳ್ತಾನೆ, ನನ್ಗಿನ್ನೊಬ್ಳು ಶ್ರೀಮಂತ ಹುಡುಗಿ ಸಿಕ್ಬಿಟ್ಲು, ನಿನ್ನನ್ನು ಮದುವೆ ಆಗೋಕಾಗೋದಿಲ್ಲ, ಸಾರಿ, ನಾನು ಬೇರೆ ದೇಶಕ್ಕೆ ಹೋಗ್ತಿದ್ದೀನಿ ಅಂತ. ಬಡಿಸೋದು ಮದುವೆ ದಿನ ಹಿಂಗ್ ಕೈ ಕೊಟ್ಟದೆ. ಈ ಸುದ್ದಿಯನ್ನ ಕೇಳಿ ವಾಣಿದು ವಾಣಿನೇ ಹೋಗ್ಬಿಡುತ್ತೆ, ತಲೆ ಸುತ್ತು ಬಿದ್ದ್ಬಿಡ್ತಾರೆ. ಸರಿ, ಇವರನ್ನೇ ಅವರಪ್ಪ ಅಮ್ಮ ಮನೆ ಕರ್ಕೊಂಡೋಗಿ ಸಮಾಧಾನ ಮಾಡಿ ಮಾನಸಿಕ ಒತ್ತಡದಿಂದ ಹೊರತರ್ತಾರೆ. ಈ ವಾಣಿಗೆ ಆಗಾಗ ಡೈರಿಯಲ್ಲಿ ಕವಿತೆಗಳನ್ನ ಬರೆಯುವ ಹಾಬಿ ಇರುತ್ತೆ. ಜೊತೆಗೆ ಎಷ್ಟೊಂದು ವಿಚಾರಗಳನ್ನ ನಾನು ಮರ್ತು ಬಿಡ್ತೀನಿ ಅಂತ ಎಲ್ಲವನ್ನ ನೋಟ್ ಮಾಡ್ಕೊಳ್ತಿರ್ತಾರೆ ಡೈರಿನಲ್ಲಿ. ಈಗ ಇವರು ಸಡನ್ಲಿ ಕೆಲಸ ಹುಡ್ಕೋಣ ಅಂತ ಡಿಸೈಡ್ ಮಾಡ್ತಾರೆ. ಯಾವ್ದೋ ಒಂದು ಬ್ಲಾಗ್ ನಲ್ಲಿ ಕವಿತೆ ಬರೆಯೋದು ಅಂತ ಡಿಸೈಡ್ ಮಾಡ್ತಾರೆ. ಆ ಬ್ಲಾಗ್ ನವರು ಇವರನ್ನ ಇಂಟರ್ನ್ ಆಗಿ ತಗೊಳ್ತಾರೆ. ಜೊತೆಗೆ ನೀನ್ ಬರೀ ಕವಿತೆ ಬರ್ಕೊಂಡಿದ್ರೆ ಆಗೋದಿಲ್ಲ, ಅಪ್ಕಮಿಂಗ್ ಯೂಟ್ಯೂಬ್ ಸ್ಟಾರ್ಸ್ ಗಳನ್ನ ಆಗಾಗ ಇಂಟರ್ವ್ಯೂ ಮಾಡ್ತಿರ್ಬೇಕು ಅಂತ ಹೇಳ್ತಾರೆ. ಅಲ್ಲಿ ಹೆಲ್ಮೆಟ್ ಹಾಕೊಳ್ದೆ ಬೈಕ್ ಓಡಿಸೋ ಕೃಷ್ಣ ದರ್ಶನ ಆಗುತ್ತೆ ಇವ್ರಿಗೆ. ಈ Krish very talented singer, but ಸಿಂಗ್ಲಿಕ ಆಡ್ದಂಗ ಆಡ್ತಿರ್ತಾರೆ. ಎಲ್ಲೆಲ್ಲೋ ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಎಲ್ಲರ ಜೊತೆನೂ ಜಗಳ ಆಡೋದು ಇವ್ರ ಬುದ್ಧಿ. ಈ ಕ್ರಿಶ್ಗೆ ವಾಣಿಯ ಡೈರಿಯಲ್ಲಿರುವ ಕವಿತೆ ಕಾಣತ್ತೆ. ಅವರ ಬರಹವನ್ನ ನೋಡಿ ಇವರು ಇಂಪ್ರೆಸ್ ಆಗ್ಬಿಡ್ತಾರೆ. ಇನ್ನು ಪ್ರಿನ್ಸ್ ಅನ್ನುವ ಮತ್ತೊಬ್ಬ ರ್ಯಾಪ್ ಹಾಡುವ ಯೂಟ್ಯೂಬರ್ ಕೃಷ್ಣ ಕರೀತಾರೆ. ಇಬ್ರು ಕೊಲ್ಯಾಬ್ ಮಾಡೋಣ ಬಾರಪ್ಪ ಅಂತ ಹೇಳ್ತಾರೆ. ಕ್ರಿಶ್ ಕೇಳ್ತಾರೆ, ನನಗೆ ಈಕ್ವಲ್ ರೈಟ್ಸ್ ಕೊಟ್ರೆ ಮಾತ್ರ ಅಂತ. ಪ್ರಿನ್ಸ್ ಕಡೆಯವರು ಗೊಣಗ ಆಡ್ಕೊಂಡು ಈಕ್ವಲ್ ರೈಟ್ಸ್ ಗೆ ಒಪ್ಪುತ್ತಾರೆ. ಬಟ್ ಈಗ ಅರ್ಜೆಂಟು ಸಾಂಗ್ ಬೇಕು. ಆಗ ಕ್ರಿಶ್ಗೆ ನೆನಪಾಗುತ್ತೆ, ನಮ್ ವಾಣಿ ಇದ್ದಾಳಲ್ಲ ಅಂತ. ಅವಳ ಜೊತೆ ಸೇರ್ಕೊಂಡು ಒಂದ್ 2 ದಿನದಲ್ಲಿ ಹಾಡನ್ನ ಬರ್ಸ್ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ. ಈಗ ವಾಣಿ ಅಂಡ್ ಕ್ರಿಶ್ ಇಬ್ರು ಸೇರ್ಕೊಂಡು ಕವಿತೆಯನ್ನ ಬರೆಯೋಕ್ ಶುರು ಮಾಡ್ತಾರೆ. ಬಟ್ ವಾಣಿಗೆ ಸ್ಟಾರ್ಟಿಂಗ್ ಟ್ರಬಲ್, ಎಷ್ಟ್ ಸ್ಟಾರ್ಟ್ ಮಾಡಿದ್ರು ಕವಿತೆ ಸ್ಟಾರ್ಟೇ ಆಗ್ತಿಲ್ಲ. ಅದರ ಜೊತೆಗೆ ಈ ಕ್ರಿಶ್ ಸಿಗರೇಟ್ ಸೇತ್ಕೊಂಡು ಉಂಡಾಡಿ ಗುಂಡಂತರ ಎಲ್ಲಾರ ಮೇಲೂ ಎಗರಾಡ್ಕೊಂಡು ಅಡ್ಡಾಡ್ತಾವನೆ. ವಾಣಿ ಹೇಳ್ತಾರೆ, ನೀನ್ ಹಿಂಗೆಲ್ಲ ಸಿಗರೇಟ್ ಸೇತ್ಕೊಂಡು ಎಲ್ಲಾರ ಮೇಲೂ ಎಗರಾಡ್ತಿದ್ರೆ ನಾನು ಈ ಕವಿತೆ ಬರೆಯೋಕ್ ಆಗೋದಿಲ್ಲ ಅಂತ. ಅಯ್ಯೋ ನಿನ್ ಮಕ್ಕಾರ್ತಿ ಅತ್ತ, ಇಷ್ಟೊಂದು ಸೈಲೆಂಟ್ ಆಗಿ ಸೌಂಡ್ ಪ್ರೂಫ್ ಆಗಿರುವ ಕ್ವಾಲಿಟಿ ಸ್ಟುಡಿಯೋದಲ್ಲಿ ನಿನ್ ಕವಿತೆ ಬರೆಯೋಕ್ಕಾಗ್ತಿಲ್ವಾ ಅಂತ ಈ ಕ್ರಿಶ್. ಆಗ ವಾಣಿ ಹೇಳ್ತಾರೆ, ಬಡಿತದೆ, ಸೈಲೆಂಟ್ ಆಗಿದ್ಬಿಟ್ರೆ ಏನ್ ಪ್ರಯೋಜನ, ನಾನು ಇಲ್ಲಿ ಹಾಡು ಹೇಳೋಕ್ ಬಂದಿಲ್ಲ, ಹಾಡು ಬರೆಯೋಕ್ ಬಂದಿದ್ದೀನಿ. ಕವಿತೆಗಳು ಬರುವುದು ಸುಂದರವಾದ ಘಟನೆಗಳಿಂದ, ಹ್ಯಾಪಿ ಮೂಮೆಂಟ್ಸ್ ಗಳಿಂದ. ನೀನ್ ಹೇಳ್ದಾಗೆಲ್ಲ ಪಟ ಪಟ ಅಂತ ಕವಿತೆ ಬರೆಯಕ್ ನಾನೇನ್ ChatGPT ಅಲ್ಲ ಅಂತ. ಸೊ ಬಾ, ನಾನ್ ಹ್ಯಾಪಿ ಮೂಮೆಂಟ್ ಕ್ರಿಯೇಟ್ ಮಾಡ್ತೀನಿ ಅಂತ ಕ್ರಿಶ್ ಈ ಹುಡುಗಿನ ಕ್ರಿಕೆಟ್ ಗ್ರೌಂಡಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಿಷಿನ್ ಬಾಲ್ ಎಸಿತೈತೆ, ಇವಯ್ಯ ಬ್ಯಾಟಿಂಗ್ ಮಾಡ್ತೈತೆ, ನೀನು ಕ್ರಿಕೆಟ್ ಆಡು ಮಜಾ ಇದೆ ಅಂತ ಹೇಳ್ತಾ ಇದೆ. ಬಟ್ ವಾಣಿಗೆ ಕ್ರಿಕೆಟ್ ಬರೋದಿಲ್ಲ. ಬಟ್ ಸ್ಲೀವ್ಲೆಸ್ ಹಾಕೊಂಡು ಕಮೆಂಟರಿ ಮಾಡ್ತಾ ಓವರ್ ಆಕ್ಟಿಂಗ್ ಮಾಡ್ತಿರುವ ಈ ಹುಡುಗನ್ನ ನೋಡ್ಬಿಟ್ಟು ವಾಣಿಗೆ ಇದ್ದಕ್ಕಿದ್ದಂಗೆ ಹ್ಯಾಪಿ ಮೂಮೆಂಟ್ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ಒಂದು ಕವಿತೆನ ಬರೆದು ಬಿಡುತ್ತೆ. ಕವಿತೆ ಬರೀತಿದ್ದಂತೆ ಇಮಿಡಿಯೇಟ್ಲಿ ರಾಗ ಮ್ಯೂಸಿಕ್ ಎಲ್ಲಾನು ಸಿದ್ಧ ಮಾಡ್ಕೊಂಡು ಕ್ರಿಶ್ ಹಾಡ್ನು ಶುರು ಹಚ್ಕೊಂಡ್ಬಿಡ್ತಾರೆ. ಹೀಗೆ ಸ್ವಲ್ಪ ಇಬ್ರು ಜೊತೆ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಹಾಡ್ನೆಲ್ಲ ಬರೆದು ರೆಕಾರ್ಡ್ ಮಾಡ್ತಾರೆ. ಅದನ್ನ ಈಗ ಪ್ರಿನ್ಸ್ಗೆ ಪ್ರೆಸೆಂಟ್ ಮಾಡೋಕ್ ಹೋಗ್ಬೇಕಾದ್ರೆ ಇವರಪ್ಪ ಕುಡ್ಕೊಂಡು ರೋಡಲ್ಲೆಲ್ಲ ಅಡ್ಡಾಡ್ತಿರೋದು ಕಾಣತ್ತೆ ಈ ಕ್ರಿಶ್ಗೆ. ಸರಿ ಅಂತೇಳಿ ಅವರಪ್ಪನ ಇಗ್ನೋರ್ ಮಾಡ್ತಾ ಪ್ರಿನ್ಸ್ ಹತ್ರಕ್ಕೆ ಹೋಗಿ ಹಾಡನ್ನ ಕೇಳಿಸ್ತಾರೆ. ಪ್ರಿನ್ಸ್ಗೆ ಹಾಡು ಇಷ್ಟ ಆಗತ್ತೆ. ಬಟ್ ಪ್ರಿನ್ಸ್ ನ ಸಹಚರ ಹೇಳ್ತಾನೆ, ಇದ್ರಲ್ಲಿ ರ್ಯಾಪೇ ಇಲ್ಲ, ಈ ಹಾಡ್ನ ತಗೊಂಡ್ ನಾವೇನ್ ಮಾಡೋಣ ಅಂತ. ಕುಡ್ಕ ಅಪ್ಪನ್ನ ನೆನೆಸ್ಕೊಂಡು ಬೇಜಾರಲ್ಲಿರೋ ಕ್ರಿಶ್ ಓವರ್ ಪ್ರಾಮಿಸ್ ಮಾಡ್ಬಿಡ್ತಾರೆ ಪ್ರಿನ್ಸ್ಗೆ, ನಾಡಿದ್ದರಷ್ಟರಲ್ಲಿ ನಿಮ್ಗೆ ರ್ಯಾಪ್ ಸಾಂಗು ಸಿದ್ಧ ಆಗಿರುತ್ತೆ ಅಂತ. ಬಟ್ ವಾಣಿ ಇದಕ್ಕೆ ಅಬ್ಜೆಕ್ಟ್ ಮಾಡ್ತಾರೆ, ನನಗೆ ರ್ಯಾಪ್ ಗೀಪ್ ಎಲ್ಲ ಬರೆಯಕ್ ಬರಲ್ಲ, ಈಗ ಬರ್ದಿರೋ ಸಾಂಗ್ ಸಖತ್ತಾಗಿದೆ ಅಂತ. ನಂತರ ವಾಣಿಗೆ ಅರ್ಥ ಆಗುತ್ತೆ ಕ್ರಿಶ್ ಅವ್ರ ಅಪ್ಪನ ಬಗ್ಗೆ ಬೇಜಾರು ಮಾಡ್ಕೊಂಡು ಈ ತರ ಓವರ್ ಪ್ರಾಮಿಸ್ ಮಾಡಿದ್ದಾರೆ ಅಂತ. ಸೊ ಹಾಡ್ನ ಬರೆಯೋಕೆ ರೆಡಿ ಆಗ್ಬಿಡ್ತಾರೆ. ನಂತರ ಕ್ರಿಶ್ಗೂ ಅರ್ಥ ಆಗುತ್ತೆ ನಮ್ಮಪ್ಪ ಕುಡುಕ ಆಗಿರೋದು ನಮ್ಮಮ್ಮ ತೀರಿ ಹೋದ ನಂತರ, ಬಟ್ ಅವ್ರು ಈಗಲೂ ಅಮ್ಮ ಮಗನ ಫೋಟೋಗೋಸ್ಕರ ಅಪರಿಚಿತರ ಜೊತೆ ಹೊಡೆದಾಡೋಕ್ಕೂ ಸಿದ್ಧರಾಗಿದ್ದಾರೆ ಅಂತ. ಈ ವಿಚಾರ ಗೊತ್ತಾಗಿದ ತಕ್ಷಣ ಅಪ್ಪನ ಮೇಲೆ ಇಲ್ಲದ ಪ್ರೀತಿ ಉಕ್ಬಿಡುತ್ತೆ. ಸೊ ಅವ್ರನ್ನ ಕರ್ಕೊಂಡೋಗಿ ಕುಡ್ತಾ ಬಿಡಿಸುವ ಕೇಂದ್ರಕ್ಕೆ ಸೇರ್ಸೋಣ ಅಂತ ಡಿಸೈಡ್ ಮಾಡ್ತಾರೆ. ಅವರು ತಿಂಗಳಿಗೆ 80,000 ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಅಂಡ್ 12 ತಿಂಗಳು ಇಲ್ಲಿ ಅಡ್ಮಿಟ್ ಮಾಡಿರ್ಬೇಕು, 6 ಮಂತ್ಸ್ ದುಡ್ಡನ್ನ ಮೊದಲೇ ಕೊಡ್ಬೇಕು ಅಂತಲೂ ಹೇಳ್ತಾರೆ. ಆದ್ರೆ ದುಡ್ಡಿಲ್ಲ. ಸೊ ಕ್ರಿಶ್ ಹೋಗಿ ಪ್ರಿನ್ಸ್ ಹತ್ರ ಕೇಳ್ತಾರೆ ದುಡ್ಡು ಕೊಡಪ್ಪ ಅಂತ. ಪ್ರಿನ್ಸ್ ನ ಅಸಿಸ್ಟೆಂಟ್ ಹೇಳ್ತಾನೆ, ನಿನ್ನ ಹಾಡಿನ ಎಲ್ಲ ಕಾಪಿ ರೈಟ್ಸ್ ಗಳನ್ನ ನಾನು ಕೊಟ್ಬಿಟ್ರೆ ನಿನಗೆ ದುಡ್ಡು ಕೊಡ್ತೀನಿ ಅಂತ. ಪ್ರಿನ್ಸ್ ವಾಣಿನೂ ಒಂದು ಮಾತು ಕೇಳ್ದಲೆ ಸರಿ ಕಣಪ್ಪ ತಗೊಂಡ್ಬಿಡು ಕಾಪಿ ರೈಟ್ಸ್ ನಾನು ಕೊಟ್ಬಿಡ್ತಾರೆ. ಅಲ್ಲಿಗೆ ವಾಣಿ ಅಂಡ್ ಕ್ರಿಶ್ ನಡುವಿನ ಕಾಂಟ್ರಾಕ್ಟ್ ಕೂಡ ಮುಗಿಯುತ್ತೆ. ಒಂದ್ ಸಾಂಗ್ ಬರೆಯೋರ್ಗು ಜೊತೆಲಿರ್ಬೇಕು, ಆಮೇಲೆ ದೂರ ಆಗಬೇಕು ಅಂತ. ಬಟ್ ದೂರ ಆಗುವಷ್ಟರಲ್ಲಿ ಇಬ್ರಿಗೂ ಪ್ರೀತಿ ಆಗ್ಬಿಡತ್ತೆ. ಸೊ ಇಬ್ರು ಆ ಪ್ರಿನ್ಸ್ ಈ ಸಾಂಗ್ ಅನ್ನ ಪರ್ಫಾರ್ಮ್ ಮಾಡ್ತಿರುವ ಫಸ್ಟ್ ಪಬ್ಲಿಕ್ ಶೋನಲ್ಲಿ ಹೋಗಿ ಭೇಟಿಯಾಗಿ ಮುದ್ಕೊಡಕ್ ಶುರು ಮಾಡ್ತಾರೆ ಎಷ್ಟೊಂದ್ ಸಾವಿರ ಜನಗಳ ನಡುವೆ. ಇದಾದ್ಮೇಲೆ ಇಬ್ರು ಸೇರ್ಕೊಂಡು ಹಲವಾರು ಸಾಂಗ್ ಗಳನ್ನ ರಚನೆ ಮಾಡಿ ಗಾಯನ ಕೂಡ ಮಾಡ್ತಾರೆ. ಹೀಗೆ ಒಂದಿನ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿ ಈಕೆಯನ್ನ ಮನೆಗೆ ಬಿಡೋಕೆ ಅಂತ ಕ್ರಿಶ್ ಕರ್ಕೊಂಡು ಬಂದಿರ್ತಾರೆ. ಅದೇ ಸ್ಲೀವ್ಲೆಸ್ ಶರ್ಟ್ ಅನ್ನ ಹಾಕೊಂಡು ಸಿಗರೇಟ್ ಸೆತ್ಕೊಂಡು ಅದನ್ನ ಇವ್ರ ಅಪ್ಪ ಅಮ್ಮ ನೋಡ್ಬಿಡ್ತಾರೆ. ಅವ್ರ ಅಮ್ಮ ಮನೆ ಒಳಗಡೆ ಈಕೆಯನ್ನ ಕರ್ಕೊಂಡೋಗಿ ಚೆನ್ನಾಗಿ ಬೈತಾರೆ. ಈಗಾಗ್ಲೇ ಒಬ್ಬ ಹುಡುಗ ನಿನಗೆ ಮೋಸ ಮಾಡಿದಾನೆ, ಇವನ್ ಕೈಲೂ ಮೋಸ ಮಾಡಿಸ್ಕೊಂತೀಯ, ಅವ್ನು ನೋಡೋಕ್ ಪೊರ್ಕಿ ತರ ಇದ್ದಾನೆ, ಮತ್ತೆ ಹಂಗಾದ್ರೆ ನಿನ್ ಕತೆ ಏನಾಗ್ಬೇಕು, ನಿನ್ನನ್ನು ನೋಡಿದ ನಮ್ ಕತೆ ಏನಾಗ್ಬೇಕು, ಹಂಗೆ ಹಿಂಗೆ ಅಂತ. ಇದನ್ನೆಲ್ಲ ಆಚೆ ನಿಂತ್ಕೊಂಡು ಈ ಕ್ರಿಶ್ ಕೂಡ ಕೇಳಿಸ್ಕೊಂಡ್ಬಿಡ್ತಾರೆ. ಅಮ್ಮ ಇಷ್ಟೆಲ್ಲ ಹೇಳೋದನ್ನ ಕೇಳಿಸ್ಕೊಂಡು ಟೆನ್ಷನ್ ಆಗ್ಬಿಟ್ಟು ತಲೆ ಸುತ್ತ ಬಿದ್ದೋಗ್ಬಿಡ್ತಾಳೆ ಹುಡುಗಿ. ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಲಾಗತ್ತೆ, MRI scan ಮಾಡ್ಲಾಗತ್ತೆ, ಸೀನಿಯರ್ ಡಾಕ್ಟರ್ ಈಕೆಯನ್ನ ರೆಫರ್ ಮಾಡ್ಲಾಗತ್ತೆ. ಈಚೆಗಡೆ ಕಾಯ್ತಾ ಕೂತಿರೋದು ಯಾರು? ಕ್ರಿಶ್. ಅವನ ಹತ್ರಕ್ಕೆ ವಾಣಿಯವರ ಅಮ್ಮ ಹೋಗಿ ಹೇಳ್ಬಿಡ್ತಾರೆ, ಏನಪ್ಪಾ ನನ್ನ ಮಗಳ ಜೊತೆ ಬಾರಿ ತಿರುಗ್ತಾ ಇದೆಯಾ, ಮದುವೆ ಆಗ್ತೀಯಾ, ಮದುವೆ ಆಗಂಗಿದ್ರೆ ಮಾತ್ರ ತಿರುಗು, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ತಿರು ಅಂತ. ಕ್ರಿಶ್ ಇದನ್ನ ಮನ್ಸಿಗೆ ತಗೊಂಡ್ಬಿಟ್ಟು ವಾಣಿ ಹತ್ರ ಹೋಗಿ ಹೇಳ್ತಾರೆ, ನಡಿ ಮದುವೆ ಆಗ್ಬಿಡೋಣ ಅಂತ. ವಾಣಿ ಅಯ್ಯೋ ಹುಚ್ಚ ಬಡತದೆ, ನಮ್ಮಮ್ಮ ಏನೋ ಹೇಳಿದ್ರು ಅಂತ, ಹಿಂಗೆಲ್ಲ ಮಾಡೋದು ಬೇಡ, ನಾವು ಯೂಟ್ಯೂಬ್ ನಲ್ಲಿ ರಿಲೀಸ್ ಮಾಡಿರುವ ಸಾಂಗ್ ನ ಪ್ರಚಾರ ಸಭೆಗೆ ಹೋಗಿ ವಾಪಸ್ ಬಾ, ಆಮೇಲೆ ಈ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ. ಪ್ರಚಾರ ಸಭೆಯಲ್ಲಿ ಎಷ್ಟೊಂದ್ ಜನ ಫ್ಯಾನ್ಸ್ ಸೇರ್ಬಿಟ್ಟಿರ್ತಾರೆ. ಯಾಕಂದ್ರೆ ರಾತ್ರೋರಾತ್ರಿ ಇವರ ಯೂಟ್ಯೂಬ್ ವಿಡಿಯೋ ವೈರಲ್ ಆಗ್ಬಿಟ್ಟಿರುತ್ತೆ, ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿರ್ತಾರೆ. ಬಟ್ ಕ್ರಿಶ್ಗೆ ಖುಷಿನೇ ಇಲ್ಲ, ಯಾಕಂದ್ರೆ ವಾಣಿ ಜೊತೆಲಿಲ್ಲ. ಈ ಕಡೆ ವಾಣಿನ ಸೀನಿಯರ್ ಡಾಕ್ಟರ್ ಭೇಟಿ ಆಗ್ತಾರೆ. ನಿನ್ಗೆ ಅರ್ಲಿ ಆನ್ಸೆಟ್ ಆಲ್ಝೈಮರ್ ಡಿಸೀಸ್ ಇದೆ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ಮರೆವಿನ ಕಾಯಿಲೆ ಇದೆ, ದಿನ ಹೋಗ್ತಾ ಹೋಗ್ತಾ ನೀನು ವಿಚಾರಗಳನ್ನ ಮರಿತಾನೆ ಹೋಗ್ತೀಯಾ ಅಂತ. ವಾಣಿಗೆ ಮೊದಲಿನಿಂದಲೂ ಮರೆವಿನ ಕಾಯಿಲೆ ಇರುತ್ತೆ, ಅದಕ್ಕೋಸ್ಕರನೇ ಡೈರಿ ಮೇಂಟೈನ್ ಮಾಡ್ತಿರ್ತಾರೆ ಎಲ್ಲಾ ವಿಚಾರಗಳನ್ನ ಬರ್ದಿಟ್ಕೊಳ್ಳೋಕೆ. ಈಗ ಇವ್ರಿಗೆ ಕನ್ಫರ್ಮ್ ಆಗ್ಬಿಡುತ್ತೆ ಆಲ್ಝೈಮರ್ಸ್ ಡಿಸೀಸ್ ಇದೆ ಅಂತ. ಫುಲ್ ಡಿಸಪಾಯಿಂಟ್ ಆಗ್ತಾರೆ, ಹೋಗ್ತಾರೆ ಕ್ರಿಶ್ನ ಭೇಟಿಯಾಗಿ ವಿಚಾರವನ್ನ ಹೇಳ್ಬೇಕು ಅಂತ. ಬಟ್ ಕ್ರಿಶ್, ನನ್ನ ಸಾಂಗ್ ಫೇಮಸ್ ಆಗಿದೆ, ಇನ್ನು ಮುಂದೆ ನಾವು ಸಿಕ್ಕಾಪಟ್ಟೆ ಫೇಮಸ್ ಆಗ್ತೀವಿ, ನಾವಿಬ್ರು ಖುಷಿ ಖುಷಿಯಾಗಿರ್ತೀವಿ ಅಂತ ಖುಷಿ ವಿಚಾರಗಳನ್ನ ಹೇಳ್ತಿದ್ದಾರೆ. ವಾಣಿಗೆ ಮರವಿನ ಕಾಯಿಲೆ ಬಗ್ಗೆ ಹೇಳಬೇಕು ಅನ್ಸೋದೇ ಇಲ್ಲ. ಈ ನಡುವೆ ಈ ಆಲ್ಝೈಮರ್ಸ್ ಡಿಸೀಸ್ ನ ಲಕ್ಷಣಗಳೇನು, ಮುಂಚೆ ನಡೆದಿದ್ ಯಾವ್ದು, ಈಗ ನಡೀತಿರೋದು ಯಾವ್ದು ಎಲ್ಲ ಕನ್ಫ್ಯೂಸ್ ಆಗ್ಬಿಡತ್ತೆ. ನೆನಪುಗಳ ನಡುವೆ ಮಿಕ್ಸಪ್ ಆಗ್ಬಿಡತ್ತೆ. ಮೆಡಿಸನ್ ತಗೊಂಡ್ರು ಅದು ಡಿಸೀಸ್ ಅನ್ನ ಸ್ಲೋ ಮಾಡುತ್ತೆ, ಬಟ್ ನಿಲ್ಸೋಕಾಗೋದಿಲ್ಲ ಅಂತ. ಸೊ ಲೈಫ್ ನಲ್ಲಿ ಬಹಳಷ್ಟು ಕಾಂಪ್ಲಿಕೇಶನ್ಗಳು ಬರಲಿವೆ ಅಂತ ವಾಣಿ ಅರ್ಥ ಮಾಡ್ಕೊಳ್ತಾರೆ. ಈ ನಡುವೆ ವಾಣಿ ಕೆಲಸ ಮಾಡ್ತಿರುವ ಕಂಪನಿಗೆ ಪಾರ್ಟ್ನರ್ ಆಗಿ ಮಹೇಶ್ ಅನ್ನುವ ವ್ಯಕ್ತಿ ಬರ್ತಾನೆ. ಈ ಮಹೇಶ್ ಯಾರು? ವಾಣಿಯ ಎಕ್ಸ್ ಲವರ್ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಬಿಟ್ಟೋಗಿದ್ನಲ್ಲ ಅವ. ಇದನ್ನ ಸೆಲೆಬ್ರೇಟ್ ಮಾಡೋಕೆ ಆಫೀಸ್ನವರು ಒಂದು ಪಾರ್ಟಿ ಕೂಡ ಇಟ್ಕೊಂಡಿದ್ದಾರೆ. ಇದರಿಂದ ಫುಲ್ ಟೆನ್ಷನ್ ಆಗ್ಬಿಡ್ತಾರೆ. ಈ ಹುಡುಗಿ ಫುಲ್ ಬೇಜಾರಾಗಿ ಕೆಲಸ ಬಿಟ್ಟು ಬಿಡ್ತೀನಿ ಅಂತ ಹೋಗಿ ಹೇಳ್ಸಿದಾರೆ ಕ್ರಿಶ್ಗೆ. ಯಾಕೆ ತುಂಬಾ ಡಲ್ ಆಗಿದ್ಯಾ, ಏನಾದ್ರೂ ತೊಂದರೆ ಇದೆಯಾ, ಸಣ್ಣ ಪುಟ್ಟ ವಿಚಾರಗಳನ್ನೆಲ್ಲ ನೀನು ಮರೀತಿದ್ಯಾ ಅನ್ನಿಸ್ತಿದೆ, ಏನಾದ್ರೂ ತೊಂದರೆ ಇದ್ರೆ ಹೇಳು ಅಂತ ಕ್ರಿಶ್ ಹೇಳ್ತಾರೆ. ನೋ ನೋ ನೋ, ನೀನು ನಿನ್ನ ಕನ್ಸರ್ಟ್ ಅನ್ನ ಮುಗಿಸು, ಫ್ಯಾನ್ಸ್ ಗಳನ್ನ ಮೀಟ್ ಮಾಡಿ ಬಾ, ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ, ಸುಮ್ಮನೆ ನನ್ನ ಟೆನ್ಷನ್ ಈ ತರ ಎಲ್ಲ ಮಾತಾಡಿದೆ ಅಂತ ಕತೆ ಹೇಳ್ಬಿಡ್ತಾರೆ ವಾಣಿ. ಸರಿ, ಈಗ ಕೃಷ್ಣ ಫ್ಯಾನ್ ಮೀಟ್ ಗೋಸ್ಕರ ಏರ್ಪೋರ್ಟ್ ನಲ್ಲಿ ಬಿಟ್ಟುಬಿಟ್ಟು ಇವರು ಪಾರ್ಟಿಗೆ ಬರ್ತಾರೆ. ಪಾರ್ಟಿನಲ್ಲಿ ಮಹೇಶ ವಾಣಿ ಜೊತೆ ಫ್ಲರ್ಟ್ ಮಾಡೋಕ್ ಶುರು ಮಾಡ್ತಾನೆ. ವಾಣಿಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ. ನಾನು ಮತ್ತೆ ವರುಣ್ ಈಗ್ಲೂ ಮದುವೆ ಆಗೋರಿದೀವಿ, ಲವ್ ಮಾಡ್ತಿದೀವಿ ಅಂತ ಹೇಳ್ಕೊಂಡು ಅಪ್ಪ ಅಮ್ಮನ್ ಭೇಟಿಯಾಗ ಬಾ ಅಂತ ವರುಣ್ನ ಕರೀತಾರೆ. ಬಟ್ ಮಹೇಶ್ಗೆ ಆಲ್ರೆಡಿ ಮದುವೆ ಆಗಿದೆ. ಸೊ ಅಲ್ಲಿ ಸೀನ್ ಕ್ರಿಯೇಟ್ ಮಾಡೋಕ್ ಶುರು ಮಾಡ್ತಾರೆ ವಾಣಿ. Because Mahesh ಇನ್ನೂ ನನ್ನ ಲವರ್ ಅಂತಲೇ ಅನ್ಕೊಂಡಿದ್ದಾರೆ. ಯಾಕೆಂದ್ರೆ ಆಲ್ಝೈಮರ್ಸ್ ಡಿಸೀಸ್ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆ. ಬಟ್ ಮಹೇಶ್ ನ ಹೆಂಡತಿನ ನೋಡಿದ ತಕ್ಷಣ ಅವ್ರಿಗೆ ಶಾಕ್ ಆಗುತ್ತೆ. ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಓಡ್ಬೇಕಾದ್ರೆ ಬಿದ್ದು ಬಿಡ್ತಾರೆ. ಸೆಕ್ಯೂರಿಟಿ ಈಕೆಯನ್ನ ಕರ್ಕೊಂಡೋಗಿ ಆಚೆಗೆ ಹಾಕ್ತಾರೆ. ಬಟ್ ಆಕೆಯ ಬ್ಯಾಗ್ ಅಲ್ಲೇ ಉಳ್ಕೊಂಡ್ಬಿಡುತ್ತೆ. ಆ ಕಡೆ ಕ್ರಿಶ್ ಏರ್ಪೋರ್ಟ್ ನಿಂದ ಕಾಲ್ ಮಾಡ್ತಾರೆ, ಆರಾಮಾಗಿದ್ಯಾ ನೀನು, ಕನ್ಫ್ಯೂಷನ್ ಅಲ್ಲಿದ್ದ ಅಂತ. ಆಗ ಸೆಕ್ಯೂರಿಟಿ ಈ ಕಾಲ್ ಅನ್ನ ಅಂದ್ರೆ ಬ್ಯಾಗ್ ನಲ್ಲಿರುವ ಫೋನ್ ಅನ್ನ ತಗೊಂಡು ಕಾಲ್ ನ ಪಿಕ್ ಮಾಡ್ಬಿಟ್ಟು ಹೇಳ್ತಾರೆ, ಈಕೆ ಬ್ಯಾಗ್ ಬಿಟ್ಬಿಟ್ಟು ಹೋಗ್ಬಿಟ್ಟವಳೆ ಅಂತ. ಸೊ ಅಲ್ಲೇನೋ ಆಗಿದೆ ಅಂತ ಅನ್ಕೊಂಡು ಕ್ರಿಶ್ ಬ್ಯಾಗ್ ನ ಪಿಕ್ ಮಾಡ್ಲಿಕ್ಕೆ ಬರ್ತಾರೆ. ಏರ್ಪೋರ್ಟ್ ನಿಂದ ವಾಪಸ್ ಬಂದು ಅಲ್ಲಿ ರಿಪೋರ್ಟ್ ಇರುತ್ತೆ ಬ್ಯಾಗ್ ನ ಒಳಗಡೆ. ಆಗ ಇವ್ರಿಗೆ ಅರ್ಥ ಆಗುತ್ತೆ ವಾಣಿಗೆ ಆಲ್ಝೈಮರ್ಸ್ ಇದೆ ಅಂತ. ಸೊ ಕ್ರಿಶ್ ಈಗ ವಾಣಿ ಹತ್ರ ಹೋಗ್ತಾರೆ, ನೀನ್ ಯಾಕೆ ಮುಚ್ಚಿಟ್ಟಿದ್ದೆ ಅಂತ ಕೇಳ್ತಾರೆ. ವಾಣಿ ಹೇಳ್ತಾರೆ, ಬಿಟ್ಟಾಕು ಗುರು ಅದನ್ನೆಲ್ಲ, ನಾವಿಬ್ರು ಜೊತೆಲಿ ಇರೋಕ್ ಆಗೋದಿಲ್ಲ, ಈ ಮರವಿನ ಕಾಯಿಲೆ ಇಟ್ಕೊಂಡು ನಾನು ನಿನ್ಗೆ ಹೇಗೆ ಸಪೋರ್ಟ್ ಮಾಡ್ಲಿ ಅಂತ ಹೇಳ್ತಾರೆ. ನಾನೆಲ್ಲವನ್ನ ಮರ್ತೋಗ್ಬಿಡ್ತೀನಿ, ಹ್ಯಾಪಿ ಮೂಮೆಂಟ್ಸ್ ಗಳು ನನ್ನ ಜೊತೆ ಇರೋದಿಲ್ಲ, ನನ್ನ ಕವಿತೆ ಬರೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆಗ ಕ್ರಿಶ್ ಹೇಳ್ತಾರೆ, ನಿನ್ನ ಹತ್ರ ಒಂದ್ ಹ್ಯಾಪಿ ಮೂಮೆಂಟ್ ಮರ್ತೋದ್ರೆ ನಾನು 1000 ಹ್ಯಾಪಿ ಮೂಮೆಂಟ್ ಗಳನ್ನ ಕ್ರಿಯೇಟ್ ಮಾಡ್ತೀನಿ, ನಿನ್ ಜೊತೆ ಯಾವಾಗ್ಲೂ ಇರ್ತೀನಿ, you don't have to worry, ಆರಾಮಾಗಿ ನನ್ನ ಜೊತೆ ಇರು ಅಂತ. ಸರಿ, ಈಕೆಯ ಸ್ಟ್ರೆಸ್ ನ ಕಡಿಮೆ ಮಾಡೋಕೆ ಅಂತ ಕ್ರಿಶ್ ಈಕೆಯನ್ನ ಒಂದು ರೋಡ್ ಟ್ರಿಪ್ ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಖುಷಿ ಖುಷಿಯಾಗಿ ಇಬ್ರು ಸಮಯವನ್ನ ಕಳೀತಾರೆ. ಎಲ್ಲ ಆರಾಮಾಗಿ ನಡೀತಾ ಇರುತ್ತೆ. ಅಷ್ಟರಲ್ಲಿ ಒಂದು ಪಬ್ಲಿಕ್ ಕಾನ್ಸರ್ಟ್ ಅನ್ನ ನಡ್ಸ್ಕೊಡ್ಬೇಕು ಅಂತ ಕ್ರಿಶ್ ಡಿಸೈಡ್ ಮಾಡ್ತಾರೆ. ಕಾನ್ಸರ್ಟ್ ದಿನ ಬರತ್ತೆ. ಕ್ರಿಶ್ಗೆ ಭಯ ಭಯ ಆಗ್ತಿದೆ, ಫಸ್ಟ್ ಟೈಮ್ ಪಬ್ಲಿಕ್ ನಲ್ಲಿ ಹೋಗ್ತೀನಿ ನಾನು ಹಾಡು ಹೇಳಲಿಕ್ಕೆ, ಜನಗಳು ಒಪ್ತಾರೋ ಇಲ್ವೋ ಅಂತ. ಆಗ ವಾಣಿ ಹೇಳ್ತಾರೆ, ಯಾರು ಒಪ್ಲಿ ಬಿಡ್ಲಿ, ನಾನ್ ನಿಂತ್ಕೊಂಡು ನಿನ್ಗೋಸ್ಕರ ಚಪ್ಪಾಳೆ ತರ್ತೀನಿ, ನಿನ್ನ ಹಾಡನ್ನ ಕೇಳ್ತೀನಿ, ಧೈರ್ಯವಾಗಿ ಹೋಗು ಅಂತ. ಸರಿ ಅಂತ ಹೇಳಿ ಧೈರ್ಯ ತಗೊಂಡು ಕ್ರಿಶ್ ಸ್ಟೇಜ್ ಮೇಲೆ ಹೋಗ್ತಾರೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಈ ಕಾನ್ಸರ್ಟ್ಗೆ ಆ ಮಹೇಶ್ ಕೂಡ ಬಂದಿರ್ತಾನೆ. ಅವನನ್ನ ನೋಡಿದ ತಕ್ಷಣ ವಾಣಿಗೆ ಮತ್ತೆ ಕನ್ಫ್ಯೂಷನ್ ಶುರುವಾಗ್ಬಿಡುತ್ತೆ. ಮಹೇಶ ವಾಣಿನ ನೀನೇನ್ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ವಾಣಿಗೆ ಕನ್ಫ್ಯೂಷನ್ ಅಲ್ಲಿರೋದ್ರಿಂದ ನಾವಿಬ್ರು ಮತ್ತೆ ಲವ್ ನಲ್ಲಿದ್ದೀವಿ ಅಂದ್ಕೊಂಡು ನಾನು ನಿನಗೋಸ್ಕರ ಬಂದಿದ್ದೀನಿ ಅಂತ ಹೇಳ್ಬಿಡ್ತಾರೆ. ಮಹೇಶ ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಆಕೆಯನ್ನ ಒಂದು ರೂಮ್ಗೆ ಕರ್ಕೊಂಡೋಗಿ ಅಲ್ಲಿ ಫ್ಲರ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಈ ಕಡೆ ಸ್ಟೇಜ್ ಮೇಲಿಂದ ಕ್ರಿಶ್ ನಿಂತ್ಕೊಂಡು ವಾಣಿನ ಹುಡುಕ್ತಿದಾರೆ, ಎಲ್ಲೂ ಕಾಣ್ತಿಲ್ಲ, ಅವ್ರಿಗೆ ಗಾಬರಿ ಆಗ್ಬಿಡುತ್ತೆ. ಸೊ ವಾಣಿನ ಹುಡ್ಕೊಂಡು ರೂಮ್ ಹತ್ರಕ್ಕೆ ಬರ್ತಾರೆ. ಸ್ಟೇಜ್ ನಿಂದ ಕೆಳಗಿಳಿದು ಬಿಟ್ಟು ಇಲ್ಲಿ ಮದುವೆ ಆಗಿರುವ ಮಹೇಶ ವಾಣಿಗೆ ಮುತ್ತು ಕೊಡ್ಲಿಕ್ಕೆ ಹೋಗ್ತಿದ್ದಾನೆ. ಕ್ರಿಶ್ ಅಲ್ಲಿಗೆ ಬಂದು ಮಹೇಶನಿಂದ ದೂರ ಮಾಡಿ ವಾಣಿನ ಮನೆ ಕರ್ಕೊಂಡು ಹೋಗಿ ಟ್ರೈ ಮಾಡ್ತಾನೆ. ವಾಣಿ ನಾನು ಬರೋದಿಲ್ಲ, ನಾನು ಕ್ರಿಶ್ ಜೊತೆ, I mean ಮಹೇಶನ್ ಜೊತೆನೇ ಇರ್ತೀನಿ ಅಂತಾಳೆ. ಮಹೇಶ ಕೂಡ ಬೈತಾನೆ ಕ್ರಿಶ್ಗೆ, ಯಾಕೆ ನಿನ್ ಜೊತೆ ಬರೋದಿಲ್ವ ಅಂತ, ಹೋಗಿಲ್ಲಿಂದ ಅಂತ. ಆಗ ಕ್ರಿಶ್ ಹೊಡೆಯೋಕ್ ಶುರು ಮಾಡ್ತಾನೆ ಮಹೇಶಿಗೆ. ಆಕೆಗೆ ಹುಷಾರಿಲ್ಲ, ಅವಳನ್ನ ಅಡ್ವಾಂಟೇಜ್ ತಗೊಂತಿದ್ಯಾ ನೀನು ಅಂತ. ಆಗ ಈ ವಾಣಿ ಅಲ್ಲೇ ಇರುವ ಚಾಕು ತಗೊಂಡು ಬಿಡು ನನ್ನ ಮಹೇಶನ್ನ, ಅವನಿಗೆ ಯಾಕೆ ಹೊಡಿತಿದ್ಯಾ ಅಂತ ಹೇಳಿ ಈ ಕೃಷ್ಣ ಕೈಗೆ ಚುಚ್ಬಿಡ್ತಾಳೆ. ಬಟ್ ನೆಕ್ಸ್ಟ್ ಮಾರ್ನಿಂಗ್ ಎದ್ರೆ ವಾಣಿಗೆ ಇದು ಯಾವ್ದು ನೆನಪೇ ಇರೋದಿಲ್ಲ. ಕ್ರಿಶ್ ಜೊತೆ ಆರಾಮಾಗಿರ್ತಾರೆ. ಬಟ್ ವಾಣಿ ನನ್ನ ಕೈ ತಪ್ಪು ಹೋಗ್ತಾರೆ ಅಂತ ಕ್ರಿಶ್ಗೆ ಫೀಲಿಂಗ್. ವಾಣಿ ಕೇಳ್ತಾರೆ ಏನಾಯ್ತು ಅಂತ. ಕ್ರಿಶ್ ಹೇಳ್ತಾರೆ, ನಾನೊಬ್ಬ ಬೆಸ್ಟ್ ಫ್ರೆಂಡ್ ನ ಗರ್ಲ್ ಫ್ರೆಂಡು, ಆತನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ಲು, ಆತನನ್ನ ಚೇಂಜ್ ಮಾಡ್ಬಿಟ್ಲು. ಆದ್ರೆ ಈಕೆ ಬಹಳ ದೂರ ಹೋಗ್ತಾಳೆ, ಒಂದು ಮರೆವಿನ ಲೋಕಕ್ಕೆ ಹೋಗ್ತಾಳೆ, ಆಕೆನ ವಾಪಸ್ ಕರೆತರೋದು ಬಹಳ ಕಷ್ಟ ಆಗ್ತಿದೆ ಅಂತ. ಆಗ ವಾಣಿ ಹೇಳ್ತಾರೆ, ನಾನು ಒಂದು ಒಳ್ಳೆ ಸಾಂಗ್ ಬರಿತೀನಿ, ನೀನು ಆ ಸಾಂಗ್ಗೆ ಒಂದು ಹಾಡನ್ನು ಮಾಡು, ಆ ಹಾಡು ಕೇಳಿದ ತಕ್ಷಣ ಅವಳು ಎಲ್ಲಿದ್ರು ವಾಪಸ್ ಬರ್ತಾಳೆ, ಯಾವ ಲೋಕದಲ್ಲಿದ್ರು ವಾಪಸ್ ಬರ್ತಾಳೆ ಅಂತ. ಕ್ರಿಶ್ಗೆ ಅರಿವಾಗತ್ತೆ, ನಾನು ವಾಣಿ ಜೊತೆ ಯಾವಾಗ್ಲೂ ಇರಬೇಕು, ಇಲ್ಲ ಅಂದ್ರೆ ಆಕೆ ನನ್ನನ್ನು ಮರ್ತು ಬಿಡ್ತಾಳೆ ಅಂತ. ಸೊ ಹೋಗಿ ತನ್ನ ಮ್ಯೂಸಿಕ್ ಕ್ರೂಗೆ ಹೇಳ್ತಾರೆ, ನಾನು ಈ ಕೆಲಸವನ್ನ ಬಿಡ್ತಾ ಇದ್ದೀನಿ, ನಾನು 100% ಟೈಮ್ ಅನ್ನ ವಾಣಿಗೋಸ್ಕರ ಇನ್ವೆಸ್ಟ್ ಮಾಡ್ತೀನಿ ಅಂತ. ಬಟ್ ವಾಪಸ್ ಬಂದಾಗ ಮನೆಯಲ್ಲಿ ವಾಣಿ ಇರೋದೇ ಇಲ್ಲ. ಎಲ್ಲಾ ಕಡೆ ಹುಡುಕ್ತಾರೆ, ವಾಣಿ ಎಲ್ಲೂ ಸಿಗಲ್ಲ. ಪೊಲೀಸ್ಗೆ ಕಂಪ್ಲೇಂಟ್ ಕೂಡ ಕೊಡ್ತಾರೆ, ಅವ್ರ ಅಪ್ಪ ಅಮ್ಮ ಕೂಡ ಬಂದು ಹುಡುಕ್ತಾರೆ, ಎಲ್ಲೂ ಇಲ್ಲ ಅವಳು. ಬಟ್ ಹೋಗೋಕೆ ಮುಂಚೆ ಆಕೆ ಡೈರಿನಲ್ಲಿ ಒಂದು ಫೈನಲ್ ಸಾಂಗ್ ಅನ್ನ ಬರೆದು ಹೋಗಿರ್ತಾರೆ. ಕ್ರಿಶ್ಗೆ ಅರ್ಥ ಆಗುತ್ತೆ, ಈ ಸಾಂಗ್ ಅನ್ನ ನಾನು ಹಾಡಿ ಆಕೆಯನ್ನ ತಲುಪಿದ್ರೆ, ಆಕೆಗೆ ತಲುಪಿಸಿದ್ರೆ ಅವಳು ವಾಪಸ್ ಬರ್ತಾಳೆ ಅಂತ. ಸೊ ಹಾಡನ್ನ ರೆಕಾರ್ಡ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಎಲ್ಲಾ ಕಡೆ ವೈರಲ್ ಮಾಡ್ತಾರೆ. ಇದಾಗಿ ಒಂದು ವರ್ಷ ಕಳೆಯುತ್ತೆ. ಒಂದು ಮ್ಯೂಸಿಕ್ ಫೆಸ್ಟಿವಲ್ ನಲ್ಲಿ ಇವರನ್ನ ಪರ್ಫಾರ್ಮ್ ಮಾಡ್ಲಿಕ್ಕೆ ಕರೀತಾರೆ. ಎಷ್ಟೊಂದ್ ಜನ ಫ್ಯಾನ್ಸ್ಗಳು ಕ್ರಿಶ್ ಕ್ರಿಶ್ ಅಂತಾರೆ. ಬಟ್ ಇವರು ಈಗಲೂ ಡಿಪ್ರೆಷನ್ ಅಲ್ಲೇ ಇದ್ದಾರೆ. ಇವರ ಕೈನಲ್ಲಿ ವಾಣಿಯ ಪುಸ್ತಕ ಇನ್ನೂ ಇದೆ. ಆ ಹಾಡು ಎಷ್ಟು ಫೇಮಸ್ ಆಗಿದೆ ಅಂದ್ರೆ ದೇಶದೆಲ್ಲೆಡೆ ಪರ್ಫಾರ್ಮ್ ಮಾಡ್ತಾರೆ. ಎಲ್ಲಾದ್ರೂ ನಮ್ ವಾಣಿ ಸಿಗ್ತಾಳ ಅನ್ನ ಹುಡುಕ್ತಾ ಇದ್ದಾರೆ, ಬಟ್ ಇನ್ನೂ ಸಿಕ್ಕಿಲ್ಲ ಆಕೆ. ಈಗ ಇಂಟರ್ನ್ಯಾಷನಲ್ ಸ್ಟೇಜ್ ನಲ್ಲಿ ಇವರಿಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಸೊ ಹಾಡು ಹೇಳಲಿಕ್ಕೆ ಅಂತ ಲಂಡನ್ಗೆ ಹೋಗ್ತಾರೆ. ಅಲ್ಲಿ ಎಷ್ಟೊಂದ್ ಜನ ಫ್ಯಾನ್ಗಳು ರೀಲ್ಸ್ ಗಳನ್ನ ಮಾಡಿ ಕಳಿಸಿರ್ತಾರೆ ಇವರ ಸಾಂಗಿಗೆ. ಅದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಯಾವ್ದೋ ಒಂದು ಸಾಂಗ್ ನಲ್ಲಿ ಈ ವಾಣಿಯ ಕಣ್ಣುಗಳು ಕಾಣ್ತವೆ. ಕಣ್ಣು ತುಂಬಾ ನೀರು ತುಂಬಿಕೊಂಡಿದೆ ಈ ಸಾಂಗ್ ಅನ್ನ ಕೇಳ್ತಾ ಇದ್ದಾಗ. ಸಡನ್ ಆಗಿ ಇವರಿಗೆ ಫ್ಲಾಶ್ ಆಗುತ್ತೆ, ಇದು ವಾಣಿಯ ಕಣ್ಣೆ ಅಂತ. ಲಂಡನ್ ಅಲ್ಲಿ ಅಷ್ಟು ದೊಡ್ಡ ಸ್ಟೇಜ್ ಅನ್ನ ಬಿಟ್ಬಿಟ್ಟು ಆ ರೀಲ್ಸ್ ಅನ್ನ ಕಳಿಸಿರೋನ್ನ ಹುಡ್ಕೊಂಡು ಬರ್ತಾರೆ. ಕಡೆಗೆ ಆಕೆ ಒಂದು ಆಶ್ರಮದಲ್ಲಿ ಇದ್ದಾರೆ ಅಂತ ಕ್ರಿಶ್ಗೆ ಗೊತ್ತಾಗುತ್ತೆ. ಆಶ್ರಮಕ್ಕೆ ಬಂದಾಗ ಆಶ್ರಮವನ್ನ ನೋಡ್ಕೊಳ್ತಿರೋರು ಒಂದು ಎನ್ವಲಪ್ ಅನ್ನ ಕೊಡ್ತಾರೆ. ಇದನ್ನ ವಾಣಿ ನಾನು ಕೊಟ್ಟಿದ್ರು, ನೀನು ಯಾವತ್ತೇ ಇಲ್ಲಿಗೆ ಬಂದ್ರು ಈ ಎನ್ವಲಪ್ ಅನ್ನ ನೀನು ಕೊಡು ಅಂತ ಹೇಳಿ ಹೋಗಿದ್ರು ಅಂತ. ಅದ್ರಲ್ಲಿ ಬರ್ದಿದ್ದಾರೆ, ನಾನು ಮರ್ತೋದಾಗ ಮಹೇಶನ್ನ ನಾನು ಲವ್ ಮಾಡ್ತಿದ್ದೆ ಅಂತ ಕುಳ್ತಿದ್ದೆ, ನಿನ್ಗೆ ತುಂಬಾ ಹರ್ಟ್ ಮಾಡ್ತಿದ್ದೆ, ಬಟ್ ಸ್ವಲ್ಪ ಹೊತ್ತಿನ ನಂತರ ನನ್ಗೆಲ್ಲ ನೆನಪಾಗ್ತಿತ್ತು, ನಿನ್ಗೆ ಎಷ್ಟು ಹರ್ಟ್ ಆಯ್ತು ಅಂತಲೂ ಗೊತ್ತಾಗ್ತಿತ್ತು. ಇದು ಮುಂದುವರೆದ್ರೆ ನಿನ್ಗೆ ಬಹಳ ಕಷ್ಟ ಆಗುತ್ತೆ ಅಂತ ನನ್ಗೆ ಅರಿವಾಯ್ತು. ಅದಕ್ಕೋಸ್ಕರ ನಾನು ನಿನ್ನನ್ನ ಬಿಟ್ಟು ದೂರ ಬಂದ್ಬಿಟ್ಟೆ. ನನ್ನ ಡಿಸ್ಟ್ರಾಕ್ಷನ್ ಇಲ್ದಲೆ ನೀನು ಮೇಲಕ್ಕೆ ಬೆಳಿತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದು ನಿಜ ಕೂಡ ಆಯ್ತು. ಈ ನಡುವೆ ಅಂತೂ ನಾನು ಎಲ್ಲವನ್ನ ಮರ್ತು ಬಿಡ್ತೀನಿ, ಆದ್ರೆ ಸುತ್ತಮುತ್ತ ಇರೋರಲ್ಲಿ ಯಾರೋ ಒಬ್ರು ನೀನ್ ಹಾಡನ್ನ ಹಾಡ್ತಾರೆ, ಆಗ ಮತ್ತೆ ಎಲ್ಲ ನೆನಪಾಗುತ್ತೆ. ನನ್ನ ಬ್ರೈನ್ ಏನನ್ನ ಮರ್ತಿದ್ರು ಸಹ ನಿನ್ ಜೊತೆ ಕಳೆದ ಕ್ಷಣಗಳನ್ನ ನನ್ನ ಹೃದಯ ನೆನ್ಪಿಟ್ಕೊಂಡಿದೆ, ಅದು ಯಾವತ್ತು ನನ್ನ ಬಿಟ್ಟು ಹೋಗೋದಿಲ್ಲ ಅಂತ ಬರ್ತಿದ್ದಾರೆ. ಅಂಡ್ ಆಕೆಯ ರೂಮ್ ತುಂಬಾ ಬರೀ ಇವರ ಪೇಪರ್ ಕಟ್ಟಿಂಗ್ಗಳೇ ತುಂಬಿಕೊಂಡಿವೆ, ಇವರ ಸಕ್ಸಸ್ ನ ಸ್ಟೋರಿಗಳಿದಾವೆ. ರೂಮ್ ನಿಂದ ಆಚೆ ಒಬ್ರೆ ಕುಳಿತುಕೊಂಡು ಪೇಪರ್ ನಲ್ಲಿ ಏನೋ ಬರೀತಾ ಕೂತಿದ್ದಾರೆ. ಅವರನ್ನ ಹೋಗಿ ಭೇಟಿ ಮಾಡ್ತಾರೆ ಕ್ರಿಶ್. ಆಕೆಗೆ ಈಗ ಯಾರು ಅಂತಲೇ ನೆನಪಿಲ್ಲ, ಯಾರು ನೀವು ಅಂತ ಕೇಳ್ತಾರೆ. ನಾನ್ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಬಾ ಹೊರಗಡೆ ಹೋಗೋಣ ಒಂದ್ಸಲ ನನ್ ಜೊತೆ ಅಂತ ಹೇಳಿ ವಾಣಿಯನ್ನ ಹೊರಗಡೆ ಕರ್ಕೊಂಡೋಗಿ ಅಲ್ಲಿ ಮಕ್ಕಳೊಂದಿಗೆ ಕ್ರಿಕೆಟ್ ಆಡ್ತಾ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಕಾಮೆಂಟರಿಯನ್ನ ಕೊಟ್ಟಿದ್ರಲ್ಲ, ಅದೇ ಕಾಮೆಂಟರಿಯನ್ನ ಇಲ್ಲಿ ಕೂಡ ಕೊಡ್ತಾರೆ. ಬ್ಯಾಕ್ ಟು ಬ್ಯಾಕ್ ಸಿಕ್ಸ್ ಗಳನ್ನ ಹೊಡಿತಿದ್ದಾರೆ. ಆಗ ಇವ್ರಿಗೆ ನೆನಪಾಗ್ಬಿಡುತ್ತೆ ಈತನೇ ಕ್ರಿಶ್ ಕಪೂರ್ ಅಂತ. ಫೈನಲಿ ಕ್ರಿಶ್ ಮತ್ತೆ ವಾಣಿ ಒಂದಾಗ್ತಾರೆ. ಮೂವಿ ಅಲ್ಲಿಗೆ ಎಂಡ್ ಆಗುತ್ತೆ. ಇದು ವರ್ಲ್ಡ್ ಫೇಮಸ್ Saiyaara ಕತೆ. Thank you so much watching. Take care, bye. Jai Hind, Jai Karnataka.